ನೀವು ಇಲ್ಲಿ ಗ್ರಾಮೀಣ ಕೂಟಕ್ಕೆ ಬಂದಿದ್ದೀರಾ, ನಿಮ್ಗೆ ಏನು ಅನ್ಯಾಯ ಆಗಿರೋದು, ಏನು ಉದ್ದೇಶ, ಏನು ಏನಾಗೈತೆ, ಏನು ತೊಂದರೆ ಆಗೈತೆ ನಿಮಗೆ?
ಸರ್, ನನಗೆ ಈ ಸಂಘ ಯಾವುದು ಅಂತಲೂ ಗೊತ್ತಿಲ್ಲ.
ಹ್ಞೂ.
ನಾನು ಇವ್ರ ಹತ್ರ ಬಂದು ಲೋನ್ ಕೊಡಿ ಅಂತಲೂ ನಾನು ಯಾವತ್ತೂ ಕೇಳಿಲ್ಲ. ನಾನು ನನಗೆ ಎಮರ್ಜೆನ್ಸಿ ಲೋನ್ ಬೇಕಾಗಿತ್ತು. ಲೋನ್ ಕೇಳಕ್ಕೆ ಹೋದಾಗ ಬ್ಯಾಂಕಲ್ಲಿ ನಿಮಗೆ ಸಿಬಿಲಿ ಕಮ್ಮಿ ಆಗಿದೆಯಮ್ಮ, ಓಡಿ ಬಿದ್ದುಬಿಟ್ಟಿದೆ, ನಿಮ್ದು ಯಾವುದೋ ಬ್ಯಾಲೆನ್ಸ್ ಇದೆ, ಲೋನ್ ತಗೊಂಡಿದ್ದೀರಾ ನಲ್ವತ್ತು ಸಾವಿರ ಕಟ್ಟಿಲ್ಲ ನೀವು, ನಿಮ್ಗೆ ಲೋನ್ ಕೊಡೋಕ್ಕಾಗಲ್ಲ ಅಂದರು. ಅವಾಗ ನಾನೇನು ಹೇಳಿದೆ, ಇಲ್ಲ ಸರ್, ನಾನು ಎಲ್ಲೂ ನಾನು ಸ್ವಯಾರ್ಜಿತವಾಗಿ ಲೋನ್ ತೊಗೊಂಡಿಲ್ಲ, ನಾನು ಎಲ್ಲೂ ಯಾವ ಬ್ಯಾಂಕಲ್ಲೂ, ನೀವು ಸುಳ್ಳು ಹೇಳ್ತಿದ್ದೀರಾ, ಬೇರೆ ಯಾರಿಗೋ ಇರಬೇಕು ನೋಡಿ ಸರ್, ಹೆಸರು ಮ್ಯಾಚ್ ಆಗ್ತಿರ್ಬೋದು ಅಷ್ಟೇನೆ ಅಂತಂದೆ. ಇಲ್ಲ ಮೇಡಮ್, ನಿಮ್ಮದೇ I D, ನಿಮ್ಮದೇ ಎಲ್ಲ ನಾ ಹೆಸರು ಶೋಭಾ ಶಿವಣ್ಣ ಬಿ ಎಂ ನಿಮ್ಮದೇ ತಾನೇ ಅಂದರು. ಹೌದು ಸರ್ ಅಂದೆ. ಸರಿ ನೋಡಿ ಇದನ್ನ ಚೆಕ್ ಮಾಡಿಸಿ ಅಂದ್ಬಿಟ್ಟು ಅವರೊಂದು ನನಗೆ ಇದನ್ನ ತಕ್ಕೊಟ್ರು, ಏನೋ ಪ್ರಿಂಟ್ ತೆಕ್ಕೊಟ್ರು.
ಪ್ರಿಂಟು
ಅದನ್ನು ತಗೊಬಂದು ನಾನು ಆರ್ ಬಿ ಎಲ್ ಬ್ಯಾಂಕಲ್ಲಿ ವಿಚಾರಿಸಿದೆ, ಸರ್ ನಿಮ್ಮದೇ ಏನಾರು ಏನೋ ನೋಡಿ ಸರ್, ಇದು ಯಾರೋ ನಮ್ಮ ಹೆಸರಲ್ಲಿ ಲೋನ್ ತೊಗೊಂಡಿದ್ದಾರೆ, ಏನಾಗಿದೆ ಇದು ಅಂತ. ಮೇಡಮ್ ಇದು ನಮ್ದಲ್ಲ, ನೀವು ಇಲ್ಲೋಗಿ ಗ್ರಾಮ ಶಕ್ತಿ ಇದರಲ್ಲಿ ಇದು ಗ್ರಾಮ ಶಕ್ತಿ ಇದು ಅಂದರು. ನಾವಿಲ್ಲಿ ಬಂದು ನಾವು ಮ್ಯಾನೇಜರ್ ಕೇಳಿದ್ವಿ, ಸರ್ ಈ ಹೆಸರಲ್ಲಿ ಲೋನ್ ಆಗಿದೆಯಾ ನೋಡಿ ಸರ್ ಅಂತ ಅಂದಿದ್ದಕ್ಕೆ ಅವ್ರು ಹೇಳಿದ್ರು, ಮೇಡಮ್ ನಿಮ್ಮದು I D ಕೊಟ್ಟಿದ್ದಾರೆ, ಬೇರೆಯವ್ರಿಗೆ ಲೋನ್ ಆಗಿದೆ, ಇದು ಮಾಗಡಿಯವರು, ಇವ್ರು ಯಾರು ನಿಮಗೆ ಗೊತ್ತಾ, ನಿಮ್ಮ ರಿಲೇಷನ್ನ, ನಿಮ್ಗೆ ಏನಾಗಬೇಕು ಇವರು ಅಂತ ಎಲ್ಲ ಕೇಳಿದ್ರು. ಸರ್ ನಮಗೂ ಇವ್ರಿಗೂ ಸಂಬಂಧ ಇಲ್ಲ, ಇವ್ರು ಯಾರು ಅಂತಲೂ ನಮಗೆ ಗೊತ್ತಿಲ್ಲ sir, K Y C use ಮಾಡಿಕೊಂಡು ಇವರು ಆನ್ಲೈನಲ್ಲಿ ನಮ್ಮದನ್ನ ಇದನ್ನ ಮ್ಯಾಚ್ ಮಾಡಿದ್ದಾರೆ ಸರ್ ಅಂತ ಹೇಳಿದ್ವಿ. ಅವಾಗ ಫೋಟೋ ಎಲ್ಲ ತೋರಿಸಿದ್ರು ಸರ್, ಅವ್ರಿಗೂ ನಮಗೂ ಸಂಬಂಧನೂ ಇಲ್ಲ, ನಮ್ಗೆ ಅವ್ರು ಯಾರು ಅಂತಲೂ ಗೊತ್ತಿಲ್ಲ, ನಾನು ಇವ್ರ ಹತ್ರ ಬಂದು ಲೋನ್ ಕೊಡಿ ಅಂತಲೂ ನಾನು ಕೇಳಿಲ್ಲ. ನಾನು ಹೇಳ್ತಿರೋದೇನು, ನನಗೆ ಇವಾಗ ನಾಳೆ ಲೋನ್ ಬೇಕು ನನಗೆ, ನನಗೆ ಇವತ್ತಿನ ದಿನ ನೀವು ಅದೇನು ನನ್ನ ಹೆಸರಲ್ಲಿದೆ ಅದನ್ನು ಕ್ಲಿಯರ್ ಮಾಡಿಕೊಡಿ ಅಂತ ಕೇಳ್ತಿದ್ದೀನಿ. ಇವ್ರು ಹೇಳ್ತಿದ್ದಾರೆ, ಆ ಯಮ್ಮ ಕಟ್ಟಲ್ಲ ನನಗೆ, ಕಟ್ಟಲ್ಲ ಅಂತಾಳೆ, ಮನೆ ಹತ್ರಕ್ಕೆ ಹೋದ್ರೆ ಜಗಳ ಮಾಡ್ತಾಳೆ ಯಮ್ಮ, ನಾವು ಕ್ಲಿಯರ್ ಮಾಡ್ಕೊ ಮಾಡ್ಕೊಡೋಕ್ಕಾಗಲ್ಲ, ಒಂದು ತಿಂಗಳು ಟೈಮ್ ಕೊಡಿ.
ತಿಂಗಳು ಆಯ್ತು, ಆರು ತಿಂಗಳು ಆಯ್ತು ನಮಗೆ.
ಈಗ ಒಂದು ತಿಂಗಳು ಅಂತ ಟೈಮ್ ಕೊಡಿ ಅಂತಂದ್ರೆ ಸರ್, ಇವಾಗ ನಾಳೆ ನಮ್ಗೆ ಬೇಕು, ದುಡ್ಡು ಬೇಕು, ಯಾರು ಕೊಡ್ತಾರೆ ಸರ್ ನಮಗೆ ಹಂಗಾರೆ? ಹಂಗಾರೆ ಇವ್ರು ಇವ್ರು ಟೈಮ್ ತಗೊಂಡವ್ರಲ್ವ ಒಂದು ತಿಂಗಳು ತನಕ, ಹಂಗಾರೆ ಒಂದು ಎರಡು ಲಕ್ಷ ದುಡ್ಡು ಕೊಡಲಿ ಸರ್ ನನಗೆ, ಒಂದು ತಿಂಗಳಾದ್ಮೇಲೆ ನನಗೆ ಇದನ್ನ ಮಾಡ್ಕೊಡ್ಲಿ ಅಷ್ಟೇ ಸರ್. ನನಗೆ ನ್ಯಾಯ ಬೇಕು ಸರ್, ನ್ಯಾಯಕ್ಕೆ ನ್ಯಾಯ ಕೇಳಕ್ಕೆ ಬಂದಿದ್ದೀನಿ ಇಲ್ಲಿ. ನಾನು ನಾನು ಇನ್ನೊಂದು ಹೇಳ್ತೀನಿ ಸರ್, ಈ ಸಂಘದಲ್ಲಿ ತುಂಬ ಈ ಥರ ಫ್ರಾಡ್ಗಳಾಗಿದೆ, ನನಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು ಆಯ್ತಾ. ರೇಣುಕಮ್ಮ ಅನ್ನೋರ್ಗೆ ಇದೇ ಬೇರೆ ಅವರು you I D use ಮಾಡಿಕೊಂಡು ಬೇ ಅವ್ರ ಹೆಸರಲ್ಲಿ ಬೇರೆಯವ್ರಿಗೆ ಎಂಬತ್ತು ಸಾವಿರ ಲೋನ್ ಕೊಟ್ಟಿದ್ದಾರೆ. ಆ ಅಮ್ಮನೂ ಬೇಕಾದ್ರೆ ನಾಳೆ ಬರ್ತಾರೆ, ಕರ್ಕೊಂಬತ್ತೀನಿ ನಾನು. ನನಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು. ಒಬ್ರು I D use ಮಾಡಿಕೊಂಡು ಇನ್ನೊಬ್ರಿಗೆ ಯಾರಿಗೂ ಫ್ರಾಡ್ ಮಾಡಿ ದುಡ್ಡು ಕೊಡಬಾರ್ದು, ಎಲ್ಲೂ ಆಗಬಾರ್ದು ಸರ್ ಇದು.
ಫ್ರಾಡ್, ತುಂಬ ಮೋಸ.
ಅದಕ್ಕೋಸ್ಕರ ನಾವಿಲ್ಲಿ ನ್ಯಾಯ ಕೇಳಕ್ ಬಂದಿದ್ದೀವಿ. ಸಂಘದಿಂದ ಬಂದು ನಾನು ಲೋನ್ ತಗೊಂಡು ಹೋಗಿಲ್ಲ, ನನಗೆ ಈ ಗಳಿಗೆಲಿ ಕ್ಲಿಯರ್ ಮಾಡಿ ನನಗಿರೋ ಬಾಡಿ ಇದನ್ನ ಮಾಡಿ ನನ್ಗೆ ಸಿಬಿಲ್ ಹೋಗಿರೋದನ್ನ ನನ್ಗೆ ರಿಟರ್ನ್ ಕೊಡ್ಬೇಕು ಇವಾಗ ನೀವು. ಯಾಕೆ ಬ್ಯಾಂಕಲ್ಲಿ ಇರೋರೆಲ್ಲ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತೀರಲ್ಲ, ಬ್ಯಾಂಕ್ಗೆ ಯಾಕೆ ಬಂದಿದ್ದೀರಾ? ಇಲ್ಲಿ ಕುರಿಕಾಯಿ ಯಾಕೆ ಬಂದಿದ್ದೀರಾ ಏನ್ರಿ? ಇಲ್ಲಿರೋರೆಲ್ಲ ಬ್ಯಾಂಕ್ ಸಂಬಂಧಪಟ್ಟವ್ರು ಅಲ್ವೇನ್ರಿ? ಏನ್ ಮಾತಾಡ್ತಾ ಇದ್ದೀರಾ ನೀವು?
ಯಾರ ನಂಬರ್ ಕೇಳಿ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಅಂತ ಹೇಳ್ತಿರಲ್ಲ ಯಾಕ್ರಿ?
ಹಾ, ಒಂದ್ ಬ್ಯಾಂಕ್ ಅಂದ್ರೆ ಎಲ್ಲಾ ಸಿಬ್ಬಂದಿಗಳು ರೆಸ್ಪಾನ್ಸ್ ಇರುತ್ತೆ ಕಣ್ರಿ ಅದ್ರ ಮೇಲೆ.
ಯಾರು ಬ್ಯಾಂಕಲ್ಲಿ ಒಬ್ಬರೇ ಇಲ್ವಲ್ಲ? ಬ್ಯಾಂಕ್ ಅಂದ್ಮೇಲೆ ಮ್ಯಾನೇಜರ್ ಆದ್ರೂ ಇರ್ಲೇಬೇಕು ತಾನೆ.
ಏನ್ ಮಾತಾಡ್ತಾ ಇದ್ದೀರಾ ನೀವು? ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ, ನಿಮ್ ಗ್ರೂಪ್ ನಿಮ್ ಗ್ರೂಪ್ ಅಂತೀರಲ್ಲ, ಯಾರು ನಿಮ್ಮ ಹತ್ರ ಬಂದು ಲೋನ್ ಕೊಡಿ ಅಂತ ಕೇಳಿದವರು? ನಾನು ಕೇಳಿದ್ನೇನ್ರಿ ನಿಮ್ಗೆ? ನಾನು ಗ್ರೂಪ್ ಮಾಡಿದೀನಾ?
ಕೆ ವೈ ಸಿ ಫ್ರಾಡ್ ಮಾಡ್ಕೊಟ್ಟಿರೋರ್ಗೆಲ್ಲ ಲೋನ್ ಹೆಂಗ್ರಿ ಕೊಡ್ತಾ ಇದ್ದೀರಾ ನೀವು?
ಯಾಕೆ ನನ್ ಗ್ರೂಪ್ ಅಂತ ಹೇಳ್ತೀರಾ ನೀವು? ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂದ್ಮೇಲೆ ನನ್ನ ಗ್ರೂಪ್ ಅಂತ ಯಾಕೆ ಹೇಳ್ತೀರಾ ನೀವು?
ನಾವು ಸಾಲ್ವ್ ಯಾವಾಗ ಮಾಡ್ತೀರಾ?
ಸಾಲ್ವ್ ಏನ್ ಮಾಡ್ತಿದ್ದೀರಾ ನೀವು?
ಒಂದ್ ತಿಂಗ್ ನನಗೆ ಒಂದ್ ವಾರ ಹೇಳಿದ್ರಿ ನಿನ್ನೆ, ನಮ್ಮ ಮನೆಯವ್ರಿಗೆ ಇವತ್ತು ಒಂದ್ ತಿಂಗಳು ಅಂತ ಹೇಳ್ತಾ ಇದ್ದೀರಾ.
ಇವತ್ತೇ ಆಗ್ಬೇಕು ನನಗೆ.
ನೀವು ಮಾಡ್ಕೊಡೋ ತನಕ ನಾವು ಕಾಯ್ಕೊಂಡು ಕೂತ್ಕೊಳ್ಳೋಣ?
ಅಲ್ಲ ಅಲ್ಲ ಏನ್ರಿ ಸಾಲ್ವ್ ಮಾಡ್ತೀರಾ ಇವಾಗ? ಕೊಡ್ತೀರಾ ನಮ್ಗೆ ಅರ್ಜೆಂಟಾಗಿ ಹತ್ತು ಲಕ್ಷ? ನೀವು ಸಾಲ್ವ್ ಮಾಡ್ತೀರೇನ್ರಿ? ಬೇಕು ನಮ್ಗೆ ಇವಾಗ ಹತ್ತು ಹತ್ತು ಲಕ್ಷ ಕೊಡ್ತೀರಾ ಸಿಬಿಲು? ಏನ್ ಒಂದ್ ತಿಂಗಳು ಒಂದ್ ತಿಂಗಳು ನಮ್ಗೆ ಆಗೋತ್ತೇನ್ರಿ?
ಯಾಕಾಗುತ್ತೆ ತಿಂಗಳು?
ನಮ್ಗೆ ಎಮರ್ಜೆನ್ಸಿ ಇದ್ದಾಗ ಒಂದ್ ತಿಂಗಳು ಕಾಯಕೊಂಡ್ ಕೂರಕ್ಕಾಗುತ್ತಾ ಈಗ? ಅಲ್ಲ, ಏನ್ ಮಾಡ್ಲಿ ಅಂದ್ರೆ ಏನ್ ಹೆಂಗ್ ಕೊಟ್ರಿ ನೀವು?
ನೀನ್ ಯಾಕೆ ಕೊಟ್ಟೆ?
ಕೆ ವೈ ಸಿ ಕೊಟ್ಟಿದ್ದಿಲ್ಲ ಅಂದ್ರೆ
ನನ್ನ ಮಗನಿಗೆ ಎರಡ್ ಲಕ್ಷ ಫೀಸ್ ಕಟ್ಬೇಕು ನಾಳೆಗೆ ನಾನು, ಇಲ್ಲ ಅಂದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ ನನಗೆ. ಅದು ನೀನ್ ಕಟ್ತೀಯಾ?
ಕೊಡ್ತೀರೇನ್ರಿ ದುಡ್ಡು ನೀವೀಗ?
ಕಟ್ತೀಯನಪ್ಪ ನೀನು? ನನ್ಗೆ ಎರಡು ಲಕ್ಷ ಲೋನ್ ಬೇಕು. ಅದು ಯಾಕೆ ಬೇರೆ ಯಾರ್ದೋ ಒಂದು I D create ಮಾಡ್ಕೊಂಡು ನಂಗೆ ಎರಡು ಲಕ್ಷ ದುಡ್ಡು ಕೊಡ್ಬಾ. ಜಾಸ್ತಿ ಬೇಡ, ನಂಗೆ ಎರಡು ಲಕ್ಷ ಬೇಕು ಇವಾಗ, ನಂಗೆ ಅರ್ಜೆಂಟ್ ಇವಾಗಲೇ ಬೇಕು. ಅದು ಯಾರ I D create ಮಾಡ್ತೀರೋ ನನ್ಗೆ ಗೊತ್ತಿಲ್ಲ, ನನಗೆ ದುಡ್ಡು ಕೊಡಿ. ಈ ನ್ಯಾಯ ಒಪ್ತೀರಾ ಹಂಗಾರೆ ನೀವು?
ಇದೇ ಹೆಸರು ಇಟ್ಕೊಂಡು ಮಾಡಪ್ಪ ಇನ್ನೊಂದ್ ಲೋನ.
ಮಾಡು. ಯಾಕೆ ಸಿಕ್ಕಲ್ವಾ ನಿಮ್ಗೆ ಆನ್ಲೈನ್ ಅಲ್ಲಿ? ಯಾರಿಗೇನ್ ಬೇಕಾದ್ರೂ ಮಾಡ್ಬೋದು ತಾನೆ ನೀವು?
ಇನ್ನೊಬ್ರದ್ದು ಹಾಕೋದು ಕೆ ವೈ ಸಿ ಹಾಕು.
ಮಾಡ್ರಿ. ಎಷ್ಟು ಎಷ್ಟ್ ಜನಕ್ಕೆ ಮಾಡಿದೀರಾ ಗೊತ್ತೇನ್ರಿ?
ಕರೆಕ್ಟಾಗಿ ಕ್ರಾಸ್ ಚೆಕ್ ಮಾಡಿಲ್ಲ, ಏನಿಲ್ಲ.
ರೇಣುಕಮ್ಮ ಅನ್ನೋರ್ಗೆ ಎಂಬತ್ತು ಸಾವಿರ ರೂಪಾಯಿ ಲೋನ್ ಮಾಡಿದೀರಲ್ಲ, ಎಂಬ ತಗೊಂಡವ್ರೇನ್ರಿ ನಿಮ್ಮ ಹತ್ರ ಲೋನ್? ಕರೆಸ್ತೇ ನಾನು ಎಂಬ ರೇಣುಕಮ್ಮನ.
ನನಗೆ ಕೇಳ್ತಿದ್ಯಾ?
ಕೊಟ್ಟಿರೋನ್ ಕೇಳಿದ್ರೆ ಆಫೀಸ್ ಏನಿದು? ಆಫೀಸಲ್ಲಿ ಕೆಲಸ ಮಾಡ್ತಿದ್ಯಾ?
ಈಗ ಒಂದ್ ನಿಮಿಷ, ಏ ಅದನ್ನ ಹೇಳಕ್ ಹೋಗ್ಬೇಡ.
ಹೋಗ ಆಚೆಗೆ. ಮತ್ತೆ ಏನಕ್ಕೆ ಹೇಳ್ತಿದ್ಯಾ ಮತ್ತೆ ಇಲ್ಲಿ?
ಕರ್ಸಿ ಸರ್ ಮ್ಯಾನೇಜರ್ನ, ಮ್ಯಾನೇಜರ್
ಕರೆಕ್ಟ್ ಆಗಿ ಮಾತಾಡೋದ್ ಕಲಿ ಫಸ್ಟ್.
ನೀಟಾಗಿ ಮಾತಾಡು.
ನಿನ್ನ ಹತ್ರ ಏನಕ್ಕೆ ಮಾತಾಡೋಣ ಅಂದ್ರೆ ಕರ್ಸಯ್ಯ ಮ್ಯಾನೇಜರ್ನ ನೀನು, ಕರ್ಸೋ ಮ್ಯಾನೇಜರ್ನ.
ನೀ ನೀನ್ ನನ್ನ ಹತ್ರ ಏನಕ್ಕೆ ಮಾತಾಡ್ತೀನಿ? ಇಷ್ಟೆಲ್ಲ ಕಾಣಿಸ್ತಾ ನಿನ್ಗೆ? ಇಷ್ಟೆಲ್ಲ ಕರ್ಸು, ಫೋನ್ ಮಾಡು.
ಅಯ್ಯೋ, ನೀನ್ ಕರ್ಸೋ, ನಿನ್ನ ಆಫೀಸು ಕೊಟ್ಟಿರೋ ನೀನ್ ತಾನೇ ಲೋನು.
ನಾನೇನ್ ಮಾಡ್ಲಿ? ನಾನೇನಕ್ ಮಾಡ್ಲಿ? ನಾನ್ ಕೊಟ್ಟಿದ್ದೀನಿ ಅಂತ ಯಾರು ಹೇಳ್ತಿರೋದು?
ಕರ್ಸು ಸುಮ್ನೆ ಮೊದಲು.
ನಾನ್ ಕೊಟ್ಟಿದ್ದೀನಿ ಅಂತ ಯಾರು ಹೇಳಿದ್ದು?
ಏನ್ ಮ್ಯಾನೇಜರ್ ಅಂತ ಆಫೀಸಲ್ಲಿ ಏನಕ್ಕೆ ಕೆಲಸ
ನಾನ್ ಕೊಟ್ಟಿದ್ದೀನಿ ಅಂತ ನಾನ್
ಮ್ಯಾನೇಜರ್ ಗೊತ್ತಿದೆ,
ಮಾಡ್ತಿದ್ಯಾ ಮತ್ತೆ?
ವಾದ ಮಾಡ್ತಾವ್ರ ಈಗ.
ನಾವೇ ನಿಮ್ಮ ಹತ್ರ ಬರ್ತಿದ್ವಿ ಇಲ್ಲಿ.
ಮೇಡಮ್, ನೆನ್ನೆ ಏನಂತ ಮಾತಾಡಿದ್ರಿ ನೀವು?
ಏನಂತ ಮಾತಾಡಿದ್ರಿ?
ಯಾರ ಹತ್ರ ಮಾತಾಡಿದ್ರಿ?
ಏನ್ ಯಾರ ಹತ್ರ ಮಾತಾಡ್ರಿ?
ಯಾರ ಹತ್ರ ಮಾತಾಡಿದ್ರಿ?
ಎಲ್ರು ಇದ್ರಿ, ಎಲ್ರು ಇದ್ರಿ, ಎಲ್ರು
ಕರ್ಸ್ರಿ ಅವ್ರನ್ನ ಮತ್ತೆ.
ಏನಂತ ಎಲ್ರು ಏನಂತಿದ್ರು?
ಇದ್ರಿ, ನೀವು ಇದ್ರಿ, ಅವರು ಇದ್ರು, ಆಮೇಲೆ ಇನ್ನೂ ಒಂದ್ ಮೂರ್ ನಾಲ್ಕು ಜನ ಎಲ್ರು ಇದ್ರಿ.
ಮೀಡಿಯಾ ಬರ್ತಾರೆ ಮೀಡಿಯಾ
ಹ್ಮ್
ಎಲ್ರ ಹತ್ರನೂ ಮಾತಾಡಿದ್ವಿ. ನೀವೇನಂದ್ರಿ? ಅವ್ರ ಅವ್ರ ಹತ್ರ ಹೋಗಿ ಮಾತಾಡ್ರಿ, ನಾವು ಅವ್ರ ಹತ್ರ ಹೋಗಿ ಮಾತಾಡೋಣ.
ಈಗ ಒಬ್ಬೊಬ್ಬರೇ ಕದ್ದೋಯ್ತವ್ರೆ ನೋಡೋ, ಮೀಡಿಯಾ ಬರ್ತಾರೆ ಅಂತ ಒಬ್ಬರು ಕದ್ದೋಯ್ತಾರೆ.
ತಪ್ಪು ಮಾಡಿರೋನಿದ್ರೆ ಕದ್ದೋಯ್ತಾನೆ. ನಾ ನಾನ್ ಮಾಡಿಲ್ಲ.
ಈಗೆಲ್ಲ ಹಿಂಗೆ ಈಗ ಮೂರ್ ಜನ ಇವ್ರು ಇದ್ರು, ಅವ್ರು
ಮತ್ ಕರ್ಸ್ರಿ ಅವ್ರನ್ನ, ಕರ್ಸ್ರಿ ಮತ್ತೆ.
ಅವ್ನು ಯಾರ ಹತ್ರ ಅವ್ನು ಕೇಳ್ಬೇಕು ನೀವು. ನಾನೇನು ಕೊಡೋಗ್ಲಿ? ನಾನೇನು ಕೊಡೋಗ್ಲಿ? ತಪ್ಪು ಮಾಡಿರೋನು ಓಡೋಯ್ತಾನೆ.
ನೀವೇನ್ ಕೊಡೋಗ್ರಿ? ಕರ್ಸು
ತಪ್ಪು ಮಾಡಿದ್ರೆ
ನಾನೇನು ಕೊಡೋಗ್ಲಿ?
ಅವ್ರನ್ನ, ನೆನ್ನೆ ಯಾರು ಅವ್ರನ್ನ ಕರ್ಸ್ರಿ.
ರೇಸ್ ರೇಸು
ನನ್ನೇನ್ ಕೇಳ್ತಾ ಇದ್ರ? ಬಂದಿಲ್ಲ ಅವನು. ಬಂದ್ರೆ ಬನ್ನಿ, ಬಂದ್ಮೇಲೆ ಬಂದ್ಮೇಲೆ ಬನ್ನಿ.
ಏನಕ್ ಬಂದಿಲ್ಲ? ಫೋನ್ ಮಾಡಿ ಹೇಳಿ.
ನಾನೇನಕ್ ಮಾಡ್ಲಿ? ಅವನು ನನಗೂ ಸಂಬಂಧ ಇಲ್ಲ, ನನಗೂ ಅವನಿಗೂ ಸಂಬಂಧ ಇಲ್ಲ.
ಏನಕ್ ಮಾಡ್ಲಿ ಅಂದ್ರೆ ನಿಮ್ ಮ್ಯಾನೇಜರ್ ತಾನೇ ಅವನು, ನಿಮ್ ಮ್ಯಾನೇಜರ್ ತಾನೇ ಅವನು.
ಅಲ್ಲ, ಬ್ಯಾಂಕು ನಿಮ್ಗೂ ಸಂಬಂಧ ಇಲ್ಲ ಅಂದ್ರೆ ಯಾಕೆ ಸ್ಥಾನದಲ್ಲಿ ಯಾಕೆ ಕೂತಿದ್ದೀರಾ ನೀವು?
ಹೇಳೋದ ಒಂದ್ ನಿಮಿಷ, ಇದು ಮ್ಯಾನೇಜರ್ ಕೆಲಸ ಇದು.
ಸಂಬಂಧ ಇಲ್ಲ ಅಂದ್ಮೇಲೆ ಯಾರೋ ಬಂದು ಕೂತ್ಕೊಳ್ಳೋಕ್ಕಾಗಲ್ಲ ಕಣ್ರಿ. ಯಾಕೆ ಓಡಾಡೋರು ಬಂದು ಸುಮ್ ಸುಮ್ನೆ ಸುಮ್ ಸುಮ್ನೆ ಬಂದು ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ.
ಹೇಳೋದು ಅರ್ಥ ಮಾಡ್ಕೊಳ್ಳಿ ಮೇಡಮ್,
ನಾನ್ ಕೂತ್ಕೊಳ್ಳೋಕ್ಕಾಗುತ್ತೆ ಇಲ್ಲಿ ಬಂದು?
ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ ನೀವು.
ಏನ್ ಮಾತಾಡ್ತಾ ಇದ್ದೀರಾ ಮತ್ತೆ ನೀವು?
ಇವಾಗ ಇವ್ರು ಲೋನ್ ಕೊಟ್ಟಿರೋದು ನೀವು ಒಂದ್ ನಿಮಿಷ ಒಂದ್ ನಿಮಿಷ ಹೇಳೋದ್ ಕೇಳಿ ಫಸ್ಟ್, ನೀಟಾಗಿ ಅರ್ಥ ಮಾಡ್ಕೊಳ್ಳಿ.
ಸಂಬಂಧ ಇಲ್ಲ ಅಂತ ಮಾತಾಡ್ತಿದ್ದೀರಲ್ಲ, ಹೆಂಗ್ ಸಂಬಂಧ ಇಲ್ಲ ನಿಮ್ಗೆ?
ಸುಮ್ಮನೆ
ನೀವ್ ಮಾತಾಡೋದು ನೆಟ್ಟಗ್ ಮಾತಾಡ್ರಿ,
ರೇ, ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗ್ರಿ ಕೊಡು ದುಡ್ಡು ನೀವು?
ಹೇಳೋದ್ ಕೇಳಿ ಫಸ್ಟ್.
ನೀವ್ ನೆಟ್ಟಗ್
ಸುಮ್ಮನೆ
ಏನ್ ಕೇಳ್ತಾರ?
ಮಾತಾಡಿ, ನಾವು ಅರ್ಥ ಮಾಡ್ಕೋತೀವಿ.
ಜೋರಾಗಿ ಜೋರಾಗಿ ಮಾತಾಡಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ.
ಜೋರಾಗಿ ಮಾತಾಡೋದು ಅಂತಲ್ಲ,
ಮತ್ತೆ
ಜೋರಾಗಿ ಮಾತಾಡಿದ ತಕ್ಷಣ ಪ್ರಾಬ್ಲಮ್.
ಕೆ ವೈ ಸಿ ನಮ್ದೇ ಅದು ಅಂದ್ಮೇಲೆ ನಾವಿಲ್ದಲೆ ಬೇರೆಯವ್ರಿಗೆ ಹೆಂಗ್ ಲೋನ್ ಕೊಡ್ತಿದ್ದೀರಾ
ಹೆಂಗ್
ಒಂದ್ ನಿಮಿಷ ಅರ್ಥ
ನೀವು?
ಕೊಟ್ರಿ ನೀವು?
ಮಾಡ್ಕೊಳ್ಳಿ, ಒಂದ್ ನಿಮಿಷ ಹೇಳೋದ್ ಹೇಳೋದನ್ನ ಕೇಳಿ ನೀವು.
ಏನ್ ಅರ್ಥ ಮಾಡ್ಕೊಳ್ಳೋದು ಏನೈತಲ್ಲಿ? ನಿಮ್ಗೆ ಅರ್ಥ ಆಗ್ತಿಲ್ವಾ ಅದು?
ನಿಮ್ಗೆ ಅರ್ಥ ಆಗ್ತಿಲ್ಲ, ಹೇಳೋದ್ ಕೇಳಿ.
ಏನ್ ಅರ್ಥ ಆಗ್ಬೇಕಲ್ಲಿ?
ಏನ್ ಅರ್ಥ ಆಗ್ಬೇಕಪ್ಪ?
ನಿಮ್ದು ಪ್ರಾಬ್ಲಮ್ ಬಂದಿರೋದು ನೋಡಿ, ಕೇಳಿ
ಏನ್ ಅರ್ಥ ಆಗ್ಬೇಕು?
ಇರಿ ಇರಿ, ಹೇಳಪ್ಪ ಹೇಳು.
ಫಸ್ಟ್. ಒಂದ್ ನಿಮಿಷ ಕೇಳಿ. ನಿಮ್ದು ಪ್ರಾಬ್ಲಮ್ ಬಂದಿರೋದು ಗ್ರೂಪ್ ಲೋನ್, ಓಕೆನಾ?
ಗ್ರೂಪ್ ನಾನು ಬಂದಿದ್ದೀನಾ ಗ್ರೂಪಲ್ಲಿ ಲೋನ್ ತಗೊಳಕ್ಕೆ?
ಒಂದ್ ನಿಮಿಷ ಹೇಳೋದ್ ಫಸ್ಟು ಇಷ್ಟೊಂದು ಗಂಟೆ ಮಾತಾಡಿ,
ನಾನು ನಿಮ್ಮ ಹತ್ರ ಗ್ರೂಪ್ ಲೋನ್ ಕೊಡಿಂದ ಬಂದಿದ್ದೀನಾ?
ಕೊಡಿದ ಬಂದಿದ್ದೆ ನಾನು.
ಒಂದ್ ನಿಮಿಷ ಫುಲ್ ಮಾತಾಡಗಂಟ ಕೇಳಿ, ಆಮೇಲೆ ಮಾತಾಡಿರಿ.
ಇರಿ ಇರಿ, ಮಾತಾಡಿ ಮಾತಾಡಿ ಮಾತಾಡಿ.
ನೀವು ಲೋನ್ ತಗೊಂಡಿದ್ದು ಗ್ರೂಪ್ ಲೋನ್. ಈಗ ನಿಮ್ಗೆ ಪ್ರಾಬ್ಲಮ್ ಬಂದಿರೋದು ಹೇಳ ಕೇಳ್ರಿ.
ನಾನ್ ತಗೊಂಡಿದ್ದೀನ? ನೀವು ನೀವು ಬೇಡ, ನೀವು ನೀವು ಬೇಡ, ನಾವು
ಒಂದ್ ನಿಮಿಷ, ನನ್ನ
ಬೇಕಾದಂಗೆ ಮೀಡಿಯಾ ಕರ್ಕೊಂಬಂದು ರೆಕಾರ್ಡ್ ಮಾಡಿಸ್ಕೊಂತಾರೆ. ಹೇಳ ಹೇಳ್ ನಾನ್ ಬೇಕಾದಂಗೆ ಮಾತಾಡ್ತಿಲ್ಲ.
ನೀವು ಬೇಕಾದಂಗ್ ಮಾತಾಡ್ಬೇಡಪ್ಪ, ನಿನಗ್ ಬೇಕಾದಂಗೆ ನನ್ನ ಸೇರ್ಸ್ಬೇಡ.
ಫಸ್ಟು ನಿಮ್ ನಿಮಗ್ ಪ್ರಾಬ್ಲಮ್ ಬಂದಿರೋ, ಹಾಂ, ಓಕೆ.
ನೀವು ಅಂತ ಇಲ್ಲಿ ಸೇರ್ಸ್ಕೊಡ್ತು ನೀನ್ ಇಲ್ಲಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ನ ಹೆಸರು ಲೋನ್ ಕೊಟ್ಟಿದ್ದೀನಿ ನೀನ್ ಅಷ್ಟೇ. ನೀನು ನಾನು
ನಾನ್
ಹೆಂಗ್
ಯಾವ ಗ್ರೂಪ್ ಮಾಡಿದ್ದೀನಿ?
ಕೊಟ್ಟಿಲ್ಲ, ನಾನ್ ಕೊಟ್ಟಿಲ್ಲ.
ಕೊಟ್ಟೆ ನೀನು?
ಯಾವ್ದು ನನ್ನ ಗ್ರೂಪ್?
ಒಂದ್ ನಿಮಿಷ ಹೇಳೋದು.
ನೀವು ಅಂತ ಯಾಕೆ ಹೇಳ್ತಾ ಇದ್ದೀರಾ ಇಲ್ಲಿ?
ಇದು ಆನ್ಲೈನ್ ಚೆಕ್ ಮಾಡಿದ್ರೆ ಇವ್ರ ಕಂಪ್ನಿ ಲೋನ್ ಇಂದ ಬಂತು, ನಾವು ತಗೊಂಡೇ ಇಲ್ಲ.
ಹ್ಞೂ
ಇಲ್ಲ ಇಲ್ಲ ನೀವು ತಗೊಂಡಿದ್ದೀರ ಅಂತ ವಾದ ಮಾಡ್ತಾರೆ. ಆಮೇಲೆ ನೋಡಿದ್ರೆ ಬೇರೆ ಅಡ್ರೆಸ್ ಕೊಟ್ಟವ್ರೆ, ಅಡ್ರೆಸ್ ಪ್ರೂಫ್ ಇರೋದು ತೆಗ್ಸಿ ಫೈಲ್ನ, ಬೇರೆ ಅಡ್ರೆಸ್ ಬೇರೆ ಫೋಟೋ ಎಲ್ಲ ಕೊಟ್ಟವ್ರೆ.
ಸರ್, ಅಡ್ರೆಸ್ಸೇ ಬೇರೆ ಇದೆ, ಐಡಿನೇ ಬೇರೆ ಇದೆ. ಈಗ ನಮ್ಮ I D number ಹೊಡೆದ್ರೆ ನಮ್ಮ ಅಡ್ರೆಸ್ ನಮ್ ಇದೆಲ್ಲ ಬಂದ್ಬಿಡುತ್ತೆ. ಆದ್ರೆ ಇವರು ನಮ್ಮ I D number ಕೊಟ್ಬಿಟ್ಟು ಬೇರೆ ಅಡ್ರೆಸ್ ಹಾಕಿದ್ದಾರೆ.
ಅದಕ್ಕೆ ಹೋಗ್ತಾ ಇಲ್ಲ ತೆಗಿಯಕ್ಕೆ.
ಇಲ್ಲಿ ತಗೋ ಬಂದಾಗ, ಫೀಲ್ಡ್ ಆಫೀಸರ್ ತಗೋ ಬಂದಾಗ ಮ್ಯಾನೇಜರು ಅದನ್ನ ಕ್ರಾಸ್ ಚೆಕ್ ಮಾಡಿ ಇವ್ರಿಗೆ ಲೋನ್ ಪಾಸ್ ಮಾಡಬೇಕು. ಕ್ರಾಸ್ ಚೆಕ್ ಮಾಡಲಿಲ್ಲ, ಯಾವ್ದೋ ಒಂದು ಐಡಿ ಕ್ರಿಯೇಟ್ ಮಾಡ್ಬಿಟ್ರು, ಕೊಟ್ಬಿಟ್ರು ಲೋನ್ನ.
ಇವ್ರು ನಮ್ಮ ನಮ್ಮ ಹೆಸರು ಕೊಟ್ಟವ್ರೆ. ಈಗ ಇವ್ರು ಅವ್ರ ಕೊಟ್ಟಂತೆ ಕೂತವ್ರೆ. ಈಗ
ಸ್ಪೆಲ್ಲಿಂಗ್ ಒಂದೊಂದು ಸ್ಪೆಲ್ಲಿಂಗ್ ಚೆಕ್ ಮಾಡ್ಬೇಕಾ ಅಂತ ಕೇಳ್ತಾ ಇದಾರೆ. ಕೆ ವೈ ಸಿ ಚೆಕ್ ಮಾಡ್ಬೇಕಾರೆ
ಹ್ಞೂ ಹ್ಞೂ
ನಿನ್ನೆ ಕೇಳಿದ್ರೆ ಫೀಲಿಂಗು ಚೆಕ್ ಮಾಡ್ತಾರ ಸರ್?
ಕೆ ವೈ ಸಿ ಏನಕ್ಕೆ ಸರ್ ಇರೋದು? ಒಂದೊಂದು ಲೆಟರು ಮ್ಯಾಟರ್ ಆಗಬೇಕು.
ಹ್ಞೂ
ಎಲ್ಲ ನಾವೇನಕ್ಕೆ ಮಾಡ್ಬೇಕು ಅಂತ ಕೂತವ್ರೆ. ಇವಾಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತವ್ರೆ.
ನೋಡಿ, ಈಗ ಏನು ಮಾತಾಡ್ತಾ ಇಲ್ಲ.
ಗ್ರೂಪ್ ಲೋನ್ ಅಂತ ಅದು.
ಈಗ ಸುಮ್ಮನೆ ಏನು ಗೊತ್ತಿಲ್ಲ ಕೂತವ್ರೆ.
ರೀ, ನಿಮ್ಗೆ ಅದನ್ನೇ ಕಂಡ್ರೆ ಹೇಳ್ತಾರೆ. ಮ್ಯಾನೇಜರ್ ಬಂದಾಗ ಕೇಳ್ರಿ, ನನ್ನ ಕೇಳಿದ್ರೆ ನಾನು ಏನ್
ಕರ್ಸ್ರಿ ಮ್ಯಾನೇಜರ್ನ.
ಮ್ಯಾನೇಜರ್ ಕರ್ಸ್ರಿ.
ನಿನ್ನೆ
ಆಯ್ತು.
ನಾಲ್ಕು
ಪ್ರಾಬ್ಲಮ್ ಇಶ್ಯೂ ಆಗಿದೆ, ಮ್ಯಾನೇಜರ್
ಅಲ್ಲ, ಇರೋದು ಆಫೀಸ್ ನಿಮ್ದೇ ತಾನೇ ಇದು?
ಈಗ ಈಗ ಇದಕ್ಕೆ ಸಂಬಂಧ
ಕರ್ಸಬೇಕು.
ನಿಮ್ದು ಆಫೀಸೇ ತಾನೇ ಇದು?
ಈಗ ಆಯ್ತು, ಕರ್ಸಿ. ಇವಾಗ ನಿಮಗೆ ಗೊತ್ತಿದೆ ತಾನೇ ಇರೋದು, ನಾನು
ಕರ್ಸಿ,
ಮೇಡಮ್, ಒಂದು ಅರ್ಥ
ಯಾಕೆ
ಫೋನ್ ಮಾಡಿ ಕರ್ಸಿ.
ಮಾಡ್ಕೊಳ್ಳಿ. ನೀವು
ಈಗ ಗೊತ್ತಾಗುತ್ತಲ್ಲ.
ಕಳ್ಸಪ್ಪ.
ನಾಲ್ಕು ಜನ ಬಂದು ನನ್ನ ಹತ್ರ ಏನು ಕೇಳಿ
ಇವಾಗ ನಾನ್ ನಿಮ್ಮನ್ನ ಏನು ಮಾಡಕ್
ಅಲ್ಲ,
ಕೇಳ್ತೀರಲ್ವಾ?
ಬಂದಿಲ್ಲ, ನನಗ್ ನ್ಯಾಯ ಬೇಕು ನೋಡಪ್ಪ.
ನಿಮ್ಮ ಹತ್ರ ಏನಕ್ಕೆ ಕೇಳಿದೆ ಅಂದ್ರೆ ಕರ್ಸ್ರಿ ಮ್ಯಾನೇಜರ್ನ.
ಕರ್ಸಿ, ಮ್ಯಾನೇಜರ್ ಕರ್ಸಿ, ಫೋನ್ ಮಾಡಿ ಮತ್ತೆ ಮ್ಯಾನೇಜರ್ಗೆ.
ಕರ್ಸಿಪ್ಪ. ನೀನ್ ಒಂದ್ ನಿಮಿಷ.
ನಾನೇನು ಫೋನ್ ಮಾಡ್ಲಿ
ಏಯ್ ಸೋಹನ್, ನಾನು
ನೀನೇ ಫೋನ್ ಮಾಡಿ ಸರ್? ನೋಡಿ ಸರ್,
ಈಗ?
ನಿಮ್ಮನ್ನೇನು ಮಾಡಕ್ ಬಂದಿಲ್ಲ.
ನಾನೇನು ಫೋನ್ ಮಾಡಿದ್ರೆ ಕೇಳ್ತಾವ್ರೆ.
ಈಗ ನೀವು ಇಷ್ಟನ ನಾಲ್ಕು ಜನ ಕರ್ಕೊಂಡ್ ಬಂದ್ರಲ್ಲ, ಅವಾಗ ಬ- ಬರ್ಬೇಕು, ನೀವು ಕೇಳ್ಬೇಕು. ಈ ನಾಲ್ಕು ಜನ ಬಂದ್ಬಿಟ್ಟು
ರೀ,
ಏನ್ ಕೇಳ್ಬೇಕು
ಏನ್ ಕೇಳಿ
ನಿನ್ನೆ ಏನ್ ಕೇಳ್ಬೇಕು?
ನಿಮ್ಗೆ? ಏನ್ ಕೇಳ್ಬೇಕು?
ನೀನ್ ಕೊಟ್ಟಂತೆ ನೀನ್ ಮೋಸ ಮಾಡುವಂತೆ.
ದೌರ್ಜನ್ಯ ನನ್ನ ಮೇಲೆ
ಏನ್ ಕೇಳ್ಬೇಕು ನಿಮ್ಗೆ ಅಂತ?
ಈಗ
ದೌರ್ಜನ್ಯ ಮಾಡ್ತಾ ಇದ್ದೀರಾ?
ನಿನ್ ಮ್ಯಾನೇಜರ್ ಕರ್ಸಯ್ಯ ನೀನು?
ಲೋನ್
ನನ್ಗೇನಕ್ಕೆ ಇದ್ ಮಾಡ್ತಾ ಇದ್ದೀರಾ?
ಮ್ಯಾನೇಜರ್ ಕರ್ಸಯ್ಯ ನೀನು?
ಮ್ಯಾನೇಜರ್ ಏನಕ್ಕೆ? ಇವಾಗ ನಿಮ್ಗೆ ಪ್ರಾಬ್ಲಮ್ ಬಂತು ಇವಾಗ.
ಏನಕ್ಕೆ ಕರ್ಸ್ಬೇಕು ಅಂದ್ರೆ ಏನ್ ಸಡನ್ ಯಾಕೆ ರೌಂಡ್ ಕಟ್ತಿದೀರ ನಾವು ಬೇಕಾದವ್ರಿಗೆ?
ಏ, ನೆಟ್ಟಗ್ ಮಾತಾಡ್ ಮಾರಾಯ ನೀನು. ನೀನ್
ಏನು
ಏನ್ ಮಾಡಿ
ನೆಟ್ಟಗ್ ಮಾತಾಡು.
ಏನು
ಕೊಟ್ಟಿದ್ಯಾ?
ಯಾವಾಗ ಕೊಟ್ಟಿದ್ಯಾ ನೀನು?
ಏನು ಯಾವನಿಗೆ ಲೋನ್ ಕೊಟ್ಟಿರೋದು
ಕೊಟ್ಟಿದ್ಯಾ?
ಯಾವಾಗ ಕೊಟ್ಟಿದ್ಯಾ ನೀನು?
ನೀನು?
ನಾನ್ ಕೊಟ್ಟಿದ್ದೀನಾ?
ನೀನ್ ಏನು
ನಾನ್ ಕೊಟ್ಟಿದ್ದೀನಾ?
ಈಗ
ಕೊಡ್ಬೇಕಿತ್ತು ಮತ್ತೆ?
ನಾನ್
ಇಲ್ಲಿ.
ಕೆ ವೈ ಸಿ ಚೆಕ್ ಮಾಡಿ ಕರೆಕ್ಟ್ ಆಗಿ ಕೊಡ್ಬೇಕು ನೀನು.
ಕೊಟ್ಟಿದ್ಯಾ? ಕೊಟ್ಟಿರೋ.